ನಮಸ್ಕಾರ ಸ್ನೇಹಿತರೆ, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಅಮ್ಮ ಮನೆಯಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಎಷ್ಟು ಚೆನ್ನಾಗಿದೆ ಈ ಒಂದು ಹಳ್ಳಿ ವಾತಾವರಣ ಅಂದರೆ. ಸೊ ಸಿಟಿಗೆ ಹೋಗೋ ಮನಸ್ಸೇ ಬರಲ್ಲ, ಇಲ್ಲೇ ಇದ್ಬಿಡೋಣ ಅನಿಸುತ್ತೆ, ಆದರೂ ಕೂಡ ಹೋಗಲೇಬೇಕು. ಸೊ ಸಂಜೆ ಆಗಿತ್ತು ಸ್ನೇಹಿತರೆ. ಸೊ ನೋಡಿ, ನೀವು ನೋಡ್ತಾ ಇರ್ಬೋದು ಹೊತ್ತು ಮುಳುಗೋ ಅಂಥ ಟೈಮು ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ತುಂಬ ದಿನ ಆಗಿತ್ತು ನಾನು ಬಂದು ಪೂಜೆ ಎಲ್ಲ ಮಾಡಿ, ಆವತ್ತಿಂದ ಪೂಜೆನೇ ಮಾಡಿರಲಿಲ್ಲ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಫುಲ್ ರೆಸ್ಟಲ್ಲೇ ಇದೆ. ಅಮ್ಮನ ಮನೆಯಲ್ಲಿ ಬರೀ ರೆಸ್ಟ್ ಅಂತಲೇ ಹೇಳ್ಬೋದು, ಯಾವ ಕೆಲಸನೂ ಮಾಡ್ತಾಯಿಲ್ಲ ನಾನು, ರೆಸ್ಟಲ್ಲೇ ಇದ್ದೀನಿ. ಮಕ್ಕಳು ನೋಡ್ಕೊಳ್ತೀನಿ, ಊಟ ತಿನ್ನಿಸೋದು, ನಾನು ತಿನ್ನೋದು ಊಟ ಅಷ್ಟೇ, ರೆಸ್ಟ್. ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಇದ್ಬಿಟ್ಟಿದ್ದೀನಿ ಇಲ್ಲಿ. ಸೊ ಪೂಜೆ ಮಾಡಬೇಕು ಅನ್ನಿಸ್ತಾ ಇತ್ತು ನನಗೇನೋ ಒಂಥರ, ಅವತ್ತಿಂದ ಪೂಜೆ ಮಾಡದೇ ಇರೋದಕ್ಕೆ ಒಂಥರ ಫೀಲಿಂಗ್ ಒಂಥರ ಅನಿಸ್ತಾ ಇತ್ತು. ಸೊ ಹಾಗಾಗಿ ಇವತ್ತು ಪೂಜೆ ಮಾಡೋಣ ಅಂತ ಎಲೆ ಕಿತ್ಕೊಳ್ಳೋಣ ಅಂತ ಬಂದೆ. ಸೊ ಅಲ್ಲಿ ನೋಡಿ ಅಂಟೆಗೊದ್ದ ಕೂಡ ಇತ್ತು, ಅದ್ರದ್ದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಎಲೆ ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಎಲೆ ಇಲ್ಲಿ ವೀಳ್ಯದೆಲೆ ಅಮ್ಮ ಹಾಕಿರೋದು. ಸೊ ನಾನು ತೊಗೊಂಡೋಗಿ ಹಾಕಿದೆ, ಆದರೆ ಬಿಸಿಲಿಗೆಲ್ಲ ಒಣಗೋಯ್ತು ಸ್ನೇಹಿತರೆ. ಪಾಟಲ್ಲಿ ಹಾಕಿದೆ ಬೆಂಗಳೂರಲ್ಲಿ. ಈ ಸಲ ಮತ್ತೆ ತೊಗೊಂಡೋಗೋಣ ಅಂದ್ಕೊಂಡಿದ್ದೀನಿ, ನೋಡೋಣ, ನೆರಳಲ್ಲೇ ಇಡೋಣ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಈ ಥರದ್ದೆಲ್ಲ ಹಾಕ್ಕೊಂಡಿರ್ಬೇಕು, ಯೂಸ್ ಆಗುತ್ತೆ ವಾರ ಮಾಡಿದಾಗ. ಮತ್ತು ಯಾರು ಮನೆಗೆ ಬಂದಾಗ ಅರ್ಶಿನ ಕುಂಕುಮ ಕೊಡೋದಕ್ಕೆ, ವೀಳ್ಯದೆಲೆ ಹೂವು ಈ ಥರ ಎಲ್ಲ ಕೊಡೋದಕ್ಕೆ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ನಾನು ನಾಳೆ ಬೆಳಕಲ್ಲಿ ತೋರಿಸ್ತೀನಿ ಯಾವ ರೀತಿ ನಮ್ಮ ಹಿತ್ತಲು ಅಂತ ಅಂತಾರೆ. ಸೊ ಒಂದು ಗಿಡಗಳೆಲ್ಲ ಹಾಕೊಳ್ಳೋದಕ್ಕೆ ಜಾಗ ಯಾವ ರೀತಿ ಇದೆ, ಸೊ ಏನೇನು ಗಿಡ ಹಾಕಿದ್ದೀವಿ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಸ್ವಲ್ಪ ಕತ್ತಲೆ ಆಗಿರೋದ್ರಿಂದ ಅಷ್ಟು ಕ್ಲಾರಿಟಿಯಾಗಿಲ್ಲ ಸ್ನೇಹಿತರೆ. ತೆಂಗಿನಕಾಯಿ ಚಿಪ್ಪು ಸುಲಿದ್ಬಿಟ್ಟು ಅಲ್ಲೇ ಹಾಕವ್ರೆ ಸ್ನೇಹಿತರೆ, ಅದು ನೀರೊಲೆಗೆ ಬೇಕಾಗುತ್ತಲ್ವ, ಸೊ ಹಾಗಾಗಿ ಚೆನ್ನಾಗಿದೆ ನಮ್ಮ ಮನೆ ಹತ್ರ ಅಂತೂ ವಾತಾವರಣ. ಸೊ ಹಿಂದೆಗಡೆ ಎಲ್ಲ ತೋಟ, ನಮ್ಮದಂತೂ ಅಲ್ಲ ಬೇರೆಯವ್ರದ್ದು, ಚೆನ್ನಾಗಿದೆ. ನಿಂಬೆಹಣ್ಣು ಗಿಡ ಕೂಡ ಹಾಕಿದ್ದಾರೆ ಸ್ನೇಹಿತರೆ ಅಮ್ಮ. ಎಲ್ಲ ಕಾಯಿ ಕಚ್ಚಿವೆ, ಇನ್ನೂ ಲೇಟು ನಿಂಬೆಹಣ್ಣು ಅದು ಹಣ್ಣಾಗೋದಕ್ಕೆ ಸಮಯ ತಗೊಳುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಇವಾಗ ಪೂಜೆ ಮಾಡೋಣ ಬನ್ನಿ. ಸೊ ಸಿಂಪಲ್ಲಾಗಿ ಪೂಜೆನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಹೂವು ಕೂಡ ನಮ್ಮ ಗಿಡದ್ದೇ ಇರುತ್ತೆ, ಡೈಲಿ ಸಿಗ್ತಾ ಇರುತ್ತೆ ಮಲ್ಲಿಗೆ ಹೂವು. ಕಟ್ಟಿ ಕಟ್ಟಿ ನಮ್ಮಮ್ಮ ಎತ್ತಿಡ್ತಾನೆ ಇದ್ದರು. ಸೊ ಪೂಜೆ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಪೂಜೆನ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇದು 7 ಸುತ್ತಿನ ಮಲ್ಲಿಗೆ ಹೂವು ಅಂತಾರಲ್ಲ, ಸೊ ಅದು ತುಂಬಾ ಚೆನ್ನಾಗಿದೆ, ಘಮ ಘಮ ಅಂತ ಇರುತ್ತೆ. ನನಗೆ ಪರ್ಸ್ನಲಿ ಪೂಜೆ ಮಾಡೋದು ಒಂಥರ ಪಾಸಿಟಿವಿಟಿ ಎನರ್ಜಿನ ನನಗೆ ಬೂಸ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಒಂಥರ ಏನೋ ಕಳ್ಕೊಂಡಂಗೆ ಫೀಲ್ ಆಗ್ತಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಬೆಂಗಳೂರಲ್ಲಿ ಯಾವಾಗಲೂ ಪೂಜೆ ಅಂತಲೇ ಜಾಸ್ತಿ ಮಾಡ್ತಾಯಿದ್ದೆ ನಾನು. ವಾರದಲ್ಲಿ 2 ಸಲ ಪೂಜೆ ವಾರ ಮಾಡ್ತಾಯಿದ್ದೆ ಪ್ರತಿನಿತ್ಯನೂ.
ಈಚೆಗಡೆ ರಂಗೋಲಿ ಬಿಡ್ತಾ ಇದೆ. ಸೊ ಇಲ್ಲಿ ನಾನು ಅದನ್ನು ಮಾಡೋಕ್ಕಾಗ್ತಾಯಿಲ್ಲ. ನಾನೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದೆ ವಿಡಿಯೋಸ್ ಎಲ್ಲ ಮಾಡಬೇಕು ಅಂತ. ಬಟ್ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದ್ದರಿಂದ ನಾನು ರೆಸ್ಟಲ್ಲಿ ಇರಬೇಕಾಯ್ತು, ಯಾವುದು ಕೆಲಸ ಮಾಡೋದಕ್ಕಾಗಿಲ್ಲ. ಬರೀ ಕ್ಲಿಪ್ಪಿಂಗ್ಸ್, ಶಾರ್ಟ್ ವಿಡಿಯೋಸ್ ಮಾತ್ರನೇ ಹಾಕ್ಕೊಳ್ತಾ ಬರ್ತಾಯಿದೆ. ಹಾಗಾಗಿ ಇವತ್ತು ಪೂಜೆನ ಮಾಡ್ತಾಯಿದ್ದೀನಿ. ಬಟ್ ನಾನು ಅಂದ್ಕೊಂಡಂಗೆ ಈ ಸಲ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಸಲ ಊರಿಗೆ ಬಂದಾಗ ನಾನು ಅಂದ್ಕೊಂಡಂಗೆ ವೀಡಿಯೋಸ್ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ಸದ್ಯಕ್ಕಂತೂ ಈಗ ಆಗಲ್ಲ, ಈಗ ಬರೀ ಟೈಮು ಆಗೋಯಿತು. ಇನ್ನೊಂದು 4 ಡೇಸ್ ಇರ್ತೀನಿ ಅಷ್ಟೇ, ಆಮೇಲೆ ಬೆಂಗ್ಳೂರಿಗೆ ಹೊರಟ್ಬಿಡ್ತೀನಿ. ಸೊ ರಜೆ ಎಲ್ಲ ಮುಗಿತಾ ಬಂತು. ಸೊ ಅಲ್ಲೋದ್ಮೇಲೆ ಇನ್ನು ಒನ್ ಮಂತ್ ರಜೆ ಇರುತ್ತೆ. ಸೊ ಅದರೊಳಗಡೆ ನನ್ನ ಮಗಳಿಗೆ ಹೊಸ ಬ್ಯಾಗು, ಶೂಗಳು, ಲಂಚ್ ಬ್ಯಾಗು, ಇನ್ನೂ ತುಂಬ ಪರ್ಚೇಸಿಂಗ್ ಇರುತ್ತೆ. ಸೊ ಅದನ್ನೆಲ್ಲ ಅವಳಿಗೆ ಸ್ಕೂಲ್ ಶುರು ಆಗೋಷ್ಟರಲ್ಲೆಲ್ಲ ರೆಡಿ ಮಾಡಿ ಇಡಬೇಕು. ಸೊ ಹಾಗಾಗಿ ಅಮ್ಮನ ಮನೆಯಲ್ಲಿ ಇದ್ದಂಥ ಪ್ರತಿ ಕ್ಷಣವೂ ತುಂಬಾ ಖುಷಿ ಖುಷಿಯಾಗಿದ್ದೆ. ತುಂಬಾ ಒಂಥರ ಮನ್ಸಿಗೆ ನೆಮ್ಮದಿನೇ ಇತ್ತು ಅಂತಲೇ ಹೇಳ್ಬಹುದು. ಸೊ ಇಲ್ಲಿ ಈ ಊರು ಬಿಟ್ಟು ಅಮ್ಮ ಮನೆ ಬಿಟ್ಟು ಹೋಗೋದಕ್ಕೆ ಮನಸ್ಸಿಲ್ಲ. ಬಟ್ ಹಸ್ಬೆಂಡ್ ಮನೆಗೆ ಹೋಗಲೇಬೇಕಲ್ವ. ಸೊ ಎಷ್ಟು ದಿನ ಅಂತ ಅವರು ಬಿಡ್ತಾರೆ ಹೇಳಿ. ಒಂದು 20 ಡೇಸ್ ಆಯಿತು ನಾನು ಬಂದು, ಅದ್ರ ಮೇಲೆ 4 ಡೇಸ್ ಉಳ್ಕೊಂಡಿದ್ದೀನಿ. ನೋಡೋಣ ಇದಾದಮೇಲೆ ಇನ್ನು ನೆಕ್ಸ್ಟು ವೀಡಿಯೋಸ್ಗಳಲ್ಲೆಲ್ಲ ಇನ್ನೊಂದು ವೀಡಿಯೋ ಬರ್ಬೋದು ಅಷ್ಟೇ, ಬಂದರೆ ಅಮ್ಮನ ಮನೆ ಲಾಗು. ಆಮೇಲೆ ಫುಲ್ ಎಲ್ಲ ಬೆಂಗಳೂರು ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನಮ್ಮ ಅಮ್ಮನ ಖುಷಿ ನೋಡಿ, ಮಕ್ಕಳು ರೆಡಿ ಮಾಡಿರೋದಕ್ಕೆ ಅವ್ರು ಫೋಟೋನ ತಗೊಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅವ್ರದ್ದು ಸ್ಮಾಲ್ ಫೋನು, ಏನೋ ಒಂಥರ ಖುಷಿ ಪಾಪ, ಅದೆಲ್ಲ ನೋಡಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ ಅಲ್ವಾ, ಮೊಮ್ಮಕ್ಳ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅವರು ಅಂದರೆ. ಸೊ ಅಮ್ಮ ಬರಬೇಕಾದ್ರೆ ಬ್ರೆಡ್ ತಂದಿದ್ರು. ನನಗೆ ಬ್ರೆಡ್ಡು, ಜಾಂಗೀರು, ಗೋಬಿ ಮಂಚೂರಿ ಇದೆಲ್ಲ ತುಂಬಾ ಇಷ್ಟ. ಅಮ್ಮನ ಮನೆಗೆ ಬಂದಾಗ ಕಂಪಲ್ಸಲ ಇದೆಲ್ಲ 2 ಡೇಸ್ಗೊಂದ್ಸಲ ತರ್ತಾನೆ ಇರ್ತಾರೆ ಅಮ್ಮ, ಇಲ್ಲಾಂದರೆ ನನ್ನ ತಮ್ಮ. ಸೊ ಇವಾಗ ಮಾರ್ನಿಂಗ್ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಡೇ ಲಾಗ್ ಇದು ಕಂಟಿನ್ಯೂ ಮಾಡಿದ್ದೀನಿ. ಮಕ್ಕಳು ಆಟ ಆಡ್ತಾಯಿದ್ರು. ಸಂಜೆ ಮೇಲೆ ನಾನು ವೀಡಿಯೋಸ್ನ ಕಂಟಿನ್ಯೂ ಮಾಡಿದೆ. ಬೆಳಿಗ್ಗೆಯಿಂದ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇವಾಗ ನಮ್ಮ ಅಜ್ಜಿ ಮನೆ ಹತ್ರ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ದೀನಿ ಮಕ್ಕಳನ್ನ. ಅವತ್ತಿಂದ ಬಂದು ತಾವಿಂದ ಹೋಗೇ ಇರಲಿಲ್ಲ. ಬಂದು ದಿವಸ ಒಂದು ದಿವಸ ಹೋಗಿ ಮಾತಾಡ್ಸ್ಕೊ ಬಂದಿದ್ದಕ್ಕೆ ನೆಕ್ಸ್ಟ್ ಆಮೇಲೆ ನಾನು ಹೋಗೇ ಇರಲಿಲ್ಲ. ಹಾಗಾಗಿ ಇವತ್ತು ಹೋಗ್ತಾಯಿದ್ದೀನಿ. ಸೊ ಅಜ್ಜಿ ಮನೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ 1 ಅವರ್ ಇದ್ದೆ ಸ್ನೇಹಿತರೆ. ಸೊ ಅಷ್ಟರೊಳಗಡೆ ಅಮ್ಮ ಕೂಡ ಬಂದರು. 7 ಗಂಟೆ 7:15 ಆಗಿತ್ತು ಅಮ್ಮ ಬಂದಾಗ ನಾನು ಬಂದೆ. ಸೊ ಅಮ್ಮ ಅಲ್ಲಿಂದ ನಡ್ಕೊಂಬರ್ಬೇಕು ಪಾಪ, ಅವ್ರು ಬಿಡೋದೇ 6 ಗಂಟೆ ಬ್ಯಾಂಕು, ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಲೇಟ್ ಆಗ್ಬಿಡುತ್ತೆ. ಸೊ ಇವಾಗ IPL ಶುರು ಆಗ್ತಾಯಿತ್ತು. ಅಪ್ಪ ನೋಡ್ತಾಯಿದ್ರು. ಅಪ್ಪಂಗೆ ತುಂಬಾ ಇಷ್ಟ ಕ್ರಿಕೆಟ್ ಅಂದರೆ. ನನಗೂ ಅಷ್ಟೇ, ನಮ್ಮ ಮನೇಲಿ ನನ್ನ ತಮ್ಮನಿಗೆ, ನನಗೆ, ಅಜ್ಜಿ ಮನೆಯಲ್ಲಿ ನಮ್ಮ ಅತ್ತೆಗೆ, ಅಂದರೆ ಅಕ್ಕ ಅಂತೀನಿ ನಾನು, ನಮ್ಮ ಅತ್ತೆಗೆ. ಸೊ ತುಂಬ ಜನ ಫ್ಯಾನ್ಸ್ ಇದ್ದಾರೆ, RCB fans ನಮ್ಮ ಫ್ಯಾಮಿಲೀಲಿ. ಇವತ್ತು ನೆಕ್ಸ್ಟ್ ಡೇ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋಗ್ತಾ ಇದ್ವಿ. ಸೊ ನೋಡ್ತಾ ಇರ್ಬೋದು, ಆಟೋ ಮಾಡ್ಕೊಂಡು ಹೋಗ್ತೀವಿ ನಾವು ಹೋದರೆ. ಹೋಗಿ ಮುಗಿಸ್ಕೊಂಡು ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಅಷ್ಟರೊಳಗಡೆ ಕೋತಿ ಕೂಡ ಬಂದಿತ್ತು. ನಮ್ಮಮ್ಮ ರೂಢಿ ಮಾಡಿಬಿಟ್ಟಿದ್ದಾರೆ ಈ ಥರ ಕೋತಿ ಬಂದಾಗೆಲ್ಲ ರಸ್ಕು, ಬ್ರೆಡ್ಡು, ಬಾಳೆಹಣ್ಣು ಹಾಕಿ ಹಾಕಿ ರೂಢಿ ಆಗ್ಬಿಟ್ಟವೆ. ಅದು ಬಂದು ಬಂದು ಗೊರ್ ಗೊರ್ರ್ ಅಂತ ಕೂಗ್ತಾ ಇರುತ್ತೆ. ಪಾಪ ಏನಾರ ಕೊಟ್ಟರೆ ತಿನ್ಕೊಂಡು ಹೋಗುತ್ತೆ, ಏನೂ ಮಾಡೋದಿಲ್ಲ. ಹಂಗಾಗಿ ನಾನು ರಸ್ಕನ್ನ ಹಾಕ್ತಾಯಿದ್ದೀನಿ. ಈ ರಸ್ಕು ನನ್ನ ತಮ್ಮ ಟೊಯೋಟಾಗೆ ಹೋಗ್ತಾನೆ, ಅವನು ನೈಟ್ ಶಿಫ್ಟ್ ಮಾಡಿದಾಗ ಅವನಿಗೆ ಕೊಡ್ತಾರೆ. ಮನೆಗೆ ವಾಪಸ್ ಬರಬೇಕಾದ್ರೆ ರಸ್ಕು ಒಂದೊಂದು ಪ್ಯಾಕ್ ರಸ್ಕು ಕೊಟ್ಟು ಕಳಿಸ್ತಾರೆ. ಅದು ಜಾಸ್ತಿ ಇರುತ್ತೆ ನಮ್ಮ ಮನೇಲಿ, ಯಾರೂ ತಿನ್ನಲ್ವಲ್ಲ, ಮಕ್ಕಳು ಯಾರೂ ಇರಲಿಲ್ಲ, ಇರೋದಿಲ್ಲ, ಮನೇಲೇ ಇರುತ್ತಲ್ಲ, ಹಂಗಾಗಿ ಕೊಡ್ತಾಯಿದ್ದೆ. ಅಷ್ಟರೊಳಗಡೆ ಅಪ್ಪ ಒಂದು ಬಾಳೆಹಣ್ಣು ತೊಗೊಬಂದಿದ್ರು, ಅವರು ಅದನ್ನು ಕೂಡ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ತುಂಬಾ ಖುಷಿ, ಅವರು ದೂರದಿಂದನೇ ನಿಂತ್ಕೊಂಡು ನೋಡ್ತಾಯಿದ್ರು. ಸೊ ಆಂಜನೇಯ ನಮ್ಮಮ್ಮ ಅಂತ ಇರ್ತಾರೆ, ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮತ್ತು ಕೆಂಗಲ್ ಆಂಜನೇಯ. ಸೊ ನಮ್ಮ ಆಂಜನೇಯನ ರೂಪದಲ್ಲಿ ಹನುಮಂತನೇ ನಮ್ಮ ಮನೆಗೆ ಬಂದಿರೋದು ಅಂತ ಖುಷಿ ಪಡ್ತಾ ಇರ್ತಾರೆ. ಅಜ್ಜಿ ಹೇಳ್ತಾನೆ ಇರ್ತಾರೆ, ಯಾಕೆ ಬರೋದೇ ಇಲ್ಲ ಬರೋದೇ ಇಲ್ಲ ಅಂತಿರ್ತಾರಲ್ಲ. ಸೊ ಹಂಗಾಗಿ ಇವತ್ತು ಕೂಡ ಹೋದ್ವಿ, ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ ಸ್ನೇಹಿತರೆ. ಇದು ತೊಟ್ಲುಳ ಅಂತಾರೆ ನಮ್ಮ ಕಡೆ, ಅದು ಬಂದಿತ್ತು, ಅದನ್ನೇ ನೋಡ್ಕೊಟ್ಟು ಏನು ಮಾಡಲ್ಲ, ಅದು ಸುಮ್ಮನೆ ಆಟ ಆಡ್ತಾಯಿತ್ತು. ನನ್ನ ಮಗಂಗೆ ತೋರಿಸ್ದೆ, ನನ್ನ ಮಗಳೇ ಹೆದರ್ಕೋತಾಳೆ, ಆದರೆ ನನ್ನ ಮಗ ಆಟ ಆಡಿಸ್ತಾ ಇದ್ದ, ಅವನು ಹಿಡ್ಕೊಂಡ, ಅವ್ನು ಏನು ಆ ಥರ ಅನಿಸೋದೇ ಇಲ್ಲ. ಅವನಿಗೆ ಪ್ರಾಣಿ ಪಕ್ಷಿಗಳು ಇವು ಈ ಹುಳ ಇದೆಲ್ಲಕ್ಕೆ ಹೆದ್ರುಕೊಳ್ಳೋದೇ ಇಲ್ಲ, ಅವನು ಕೈಲೇ ಹಿಡ್ಕೊಂಬಿಡ್ತಾನೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.